ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಲ್ಲಿದ್ದೀರಾ ಅಂತ. ನಾನು ಕೂಡ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ. ಇವತ್ತೇನಪ್ಪ ಹೇಳಬೇಕು ಅಂತಂದರೆ ನನಗೆ ಹೆಚ್ಚಾಗಿ ಮಾತೇ ಬರ್ತಾ ಇಲ್ಲ. ಯಾಕೆ ಅಂತಂದರೆ ಈಗ ಆಲ್ರೆಡಿ ನೀವೆಲ್ಲರೂ ಥಂಬ್ನೇಲ್ನ ನೋಡಿರ್ತೀರ, ನಾನು ಕುಂಭಮೇಳಕ್ಕೆ ಹೋಗಿ ಬಂದೆ ಅಂತ. ಸೊ ಹೌದು, ನಾನು ಕುಂಭಮೇಳಕ್ಕೆ ಹೋಗಿ ಬಂದೆ. ಹೇಗಿತ್ತು ಆ ಕುಂಭಮೇಳದ ಅನುಭವ ಅಂತ ನನಗೇನೋ ಖುಷಿ ಇದೆ. ಸೊ ಅದರ ಅನುಭವನ ನಿಮ್ಮ ಜೊತೆ ಹಂಚ್ಕೊಂಡು ಆ ಖುಷಿನ ಇನ್ನೂ ದುಪ್ಪಟ್ಟು ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಕುಂಭಮೇಳ ಅಂತ ಅಂದಾಗ ಹೋಗಬೇಕು ಅಂತ ಅನಿಸಿದ್ರು ಕೂಡ ಅದೆಷ್ಟೋ ಸಲ ಬರೋದು ನೆಗೆಟಿವ್ ಮೈಂಡಲ್ಲಿ ಅಲ್ವಾ. ಅಂದರೆ ನಾವು ಕುಂಭಮೇಳ ಬಗ್ಗೆ ಹೇಳ್ಬೇಕು ಅಂತಂದರೆ ನಾವು ಜಾಸ್ತಿ ಒಳ್ಳೇದು ಕೇಳೇ ಇಲ್ಲ ಅಲ್ವಾ. ತುಂಬ ಅಂದರೆ ನೆಗೆಟಿವೇ ಕೇಳಿರೋದು, ಅಲ್ಲಿ ಕಾಲು ತುಳಿತ, ಇಲ್ಲಿ ಆಕ್ಸಿಡೆಂಟು, ಅದು ಇದು ಅಂತ. ಸೊ ಹಾಗಿದ್ದಾಗ ನಾನೇನೋ ಹೋಗ್ಬೇಕು ಅನ್ನೋ ಒಂದು ದೃಢ ಸಂಕಲ್ಪನೋ ಅಥವಾ ದೃಢ ನಿರ್ಧಾರನೋ ಅದು ಒಂದು ಹಠನೋ ಅದು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಹೋಗ್ಬೇಕು, ಮುಂದೆ ಏನಾಗತ್ತೆ ಏನಿಲ್ವೋ ಅದು ನನಗೆ ಗೊತ್ತಿಲ್ಲ, ಆಯ್ತಾ. ಸೊ ಅಷ್ಟು ಮಾತ್ರ ಇದ್ದಿದ್ದು ತಲೆಯಲ್ಲಿ. ಹಸ್ಬೆಂಡ್ ಒಪ್ಕೊಂಡ್ರು, ಮಗ ಇದ್ದಾನೆ, ಮಗನಿಗೆ ಎಲ್ಲಿ ಬಿಟ್ಟು ಹೋಗೋದು. ಅದಾದ್ಮೇಲೆ ಅಪ್ಪ ಅಮ್ಮ ಮಾವ ಬೇರೆ ಇದ್ದಾರೆ, ಹಿರಿಗೆ, ಇವರೆಲ್ಲರನ್ನ ಒಪ್ಪಿಗೆ ಪಡ್ಕೋಬೇಕಲ್ವ. ಸೊ ತಿಳಿಸಿ ಹೇಳ್ಬೇಕು ಅಂತ, ಅವ್ರುಗಳ ಮಧ್ಯ ಹೇಳ್ಬೇಕು, ಅವ್ರುಗಳನ್ನೆಲ್ಲ ಒಪ್ಸ್ಬೇಕು ಅಂದ್ರೆ ಸ್ವಲ್ಪ ಕಷ್ಟನೇ ಸರಿ ಅಂತ ಅನಿಸ್ತು. ಅಂತೂ ಇಂತೂ ನಮ್ಮ ಹಠಗಳ ಮಧ್ಯೆ ಏನೋ ನಮ್ಮೊಂದು ಸಂಕಲ್ಪ ಮಾಡ್ಬಿಟ್ಟಿದೀವಿ ಹೋಗ್ಬೇಕು ಅಂತ. ಸೊ ಒಪ್ಕೊಂಡ್ರು, ಎಲ್ಲದೂ ಸಲೀಸಾಗಿ. ಫಸ್ಟು ಆ್ಯಕ್ಚುಲಿ ನಿರ್ಧಾರ ಮಾಡಿದ್ದು ಒಂದು ಫ್ಲೈಟು. ಅದಾದಮೇಲೆ ಫ್ಲೈಟಲ್ಲಿ ಒಂದೊಂದು ಅವರಿಗೂ ಟಿಕೆಟ್ ರೇಟ್ ಜಂಪ್ ಆಗ್ತಾ ಇದ್ದಿದ್ದು, ಅದು ನಿಮಗೂ ನನಗೂ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಸೊ ಫ್ಲೈಟಿಗೆ ಹೇಗೂ ಹೋಗ್ಬೇಕಾದ್ರೆ ಹೋಗ್ಬೋದು, ಬಟ್ ಬರಬೇಕಾದ್ರೆ ಸೊ ಅದೆಲ್ಲ ಸ್ವಲ್ಪ ಕಷ್ಟ ಅನ್ನಿಸ್ತು. ಹಾಗಾಗಿ ಬೇಡ ಅಂತ ಫೈನಲಿ ಕಾರ್ ತಗೊಂಡು ಹೋಗೋಣ ಅಂತ ನಿರ್ಧಾರ ಮಾಡಿದ್ವಿ. ಸೊ ಕಾರಲ್ಲಿ ಶುರು ಆಯಿತು ಜರ್ನಿ. ಶುಕ್ರವಾರ ಬೆಳಿಗ್ಗೆ ಸುಮಾರು ಒಂದು ಎಂಟು ಗಂಟೆಗೆಲ್ಲ ಇಲ್ಲಿಂದ ಹೊರಟ್ವಿ. ನಾನು, ನಮ್ಮ ಹಸ್ಬೆಂಡು, ನಮ್ಮ ಪಕ್ಕದ ಮನೆಯವರು, ಒಂದು ನಾಲ್ಕು ಜನ ಹೆಣ್ಮಕ್ಳು ಸೇರಿ ಅಂತೂ ಇಂತೂ ನಮ್ಮ ಜರ್ನಿನ ಶುರು ಮಾಡಿಬಿಟ್ವಿ. ಆ ಜರ್ನಿಯಲ್ಲಿ ಫಸ್ಟು ಏನೂ ಅನಿಸಿಲ್ಲ, ತುಂಬ ಚೆನ್ನಾಗಿತ್ತು ಪ್ರಯಾಣ, ಖುಷಿ ಖುಷಿಯಾಗಿ ಹೋದ್ವಿ. ಅದಾದಮೇಲೆ ಏನು ನಮಗೆ ಬೇಕಲ್ವಾ ದಾರಿ ಮಧ್ಯೆ ಊಟ ತಿಂಡಿ ಅಂತ. ಸೊ ಅವರು ಅಷ್ಟು ಅವ್ರಗಳಷ್ಟು ನಾವುಗಳಷ್ಟು ಅಂತ ಸ್ವಲ್ಪ ಹಂಚ್ಬಿಟ್ಟು ತಿಂಡಿಗಳನ್ನೆಲ್ಲ ತಗೊಂಡ್ವಿ. ಸೊ ಇಲ್ಲಿಂದ ಬಿಜಾಪುರ್ಗೆ, ಅಂದರೆ ನಾನಿರೋದು ದಾಂಡೇಲಿ, ಸೊ ಹಾಗಾಗಿ ಬಿಜಾಪುರಿಂದ ಹೋಗ್ಬೇಕಾಯ್ತು. ಬಿಜಾಪುರ್ಗೆ ಹೋದಾಗ ಅಲ್ಲಿ ನಮ್ಮ ಯೂಟ್ಯೂಬಿಂದ ಪರಿಚಯ ಆಗಿರುವಂಥ ನಿಡೋಣಿ ನ್ಯೂಸ್ ಗುರುಗಳು ಅಲ್ಲಿ ನಮಗೆ ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಲ್ಲಿ ಒಂದು ಊಟ ಭೋಜನನ ಅಲ್ಲಿ ಸವಿದ್ವಿ. ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡಿದೆ ಅನ್ನೋಕ್ಕಿಂತ ನಾನು ಗಂಟ್ಲು ತುಂಬವರೆಗೂ ಊಟ ಮಾಡಿದ್ದೆ. ಜೀವನದಲ್ಲಿ ತುಂಬ ಖುಷಿಯಾಗಿರೋದು ಅದೊಂದು. ಸೊ ಅವರನ್ನ ಭೇಟಿ ಮಾಡಿ ಅಲ್ಲಿಂದ ಮುಂದಕ್ಕೆ ನಮ್ಮ ಪ್ರಯಾಣ ಶುರು ಆಯಿತು. ಅಲ್ಲಿಂದ ಮಹಾರಾಷ್ಟ್ರ, ನಾಗ್ಪುರ ಆ ಕಡೆ ಎಲ್ಲ ಜರ್ನಿ ಶುರು ಆಯಿತು. ಅಲ್ಲಿಗೆ ಹೋದ್ವಿ. ಅಲ್ಲಿ ಮಹಾರಾಷ್ಟ್ರದಲ್ಲಿ ಉಳ್ಕೋಬೇಕು ಅಂತಂದ್ರೆ ಸುಮಾರೊಂದು ನಂದೇಲ್ ಅನ್ನೋ ಒಂದು ಊರಲ್ಲಿ ಸುಮಾರು ಹತ್ತುವರೆಗೆ ರೀಚ್ ಆದ್ವಿ. ಕಾರ್ ಆಗಿರೋದ್ರಿಂದ ಡ್ರೈವರ್ಗೂ ಸ್ವಲ್ಪ ಕಷ್ಟ ಅಲ್ವಾ, ಇನ್ನೇನು ತುಂಬ ನೈಟ್ ಎಲ್ಲ ಜರ್ನಿ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ರೂಮ್ ಇರೋಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ರೂಮ್ ನೋಡ್ತಾ ಹೋದ್ವಿ. ನನಗೆ ಅನ್ಸಿರೋದು ಅಲ್ಲಿ ನಾವು ಯಾವ್ದಾದ್ರು ಸಿಟಿಗೆ ಬಂದಿದ್ದೀವಿ ಅಂತ ಅನ್ಸಿಲ್ಲ ನನಗೆ. ಆ ಒಂದು ಏರಿಯಾ ನೋಡಿ ಯಾವುದೋ ಒಂದು ಸ್ಲಮ್ ಏರಿಯಾಗೆ ಬಂದ್ಬಿಟ್ಟಿದೀವಿ ಅಂತ ಅನ್ಸ್ಬಿಟ್ಟಿರೋದು. ಅಷ್ಟು ಭಯ ಆ ಒಂದು ಇದರಲ್ಲಿ. ಸೊ ಕಡಿಮೆ ಅಂದ್ರು ಹತ್ತುವರೆಯಿಂದ ಹನ್ನೆರಡುವರೆವರೆಗೂ ರೂಮ್ ಸರ್ಚ್ ಮಾಡಿದ್ವಿ ಮಾಡಿದ್ವಿ. ಈ ಕಡೆಗೆ ನನಗೆ ಅನಿಸ್ತು ಇದು ಆಗೋ ಕೆಲಸ ಅಲ್ಲ. ಎಲ್ಲರೂ ಡಿಸೈಡ್ ಮಾಡಿದ್ವಿ ಯಾವುದಾದ್ರು ಒಂದು ಪೆಟ್ರೋಲ್ ಬಂಕ್ ನಿಯರ್ ಇದ್ರೆ ಅಲ್ಲಿಗೆ ಹೋಗಿ ನೈಟ್ ಮಲ್ಕೊಳ್ಳೋಣ ಅಂತ. ಸೊ ಹೋದ್ವಿ, ಪೆಟ್ರೋಲ್ ಬಂಕ್ ಹತ್ರ ಮಲ್ಕೊಂಡ್ವಿ. ಮತ್ತೆ ಮಾರ್ನಿಂಗ್ ಜರ್ನಿ ಶುರು ಆಯಿತು. ಅಲ್ಲಿಂದ ನಾಗ್ಪುರ್ ಬಂದ್ವಿ. ಸೊ ಮಧ್ಯಾಹ್ನ ಅದು ನನ್ನ ಹಸ್ಬೆಂಡ್ ಫ್ರೆಂಡ್ ಅವರು ರೆಸಾರ್ಟ್ ಮಾಡ್ತಿದ್ದಾರೆ ಅಲ್ಲಿ. ಸೊ ಅಲ್ಲಿ ನಾಗ್ಪುರಲ್ಲಿ ಒಂದು ಹಳ್ಳಿ ಪೆಂಚ್ ಅಂತ. ಸೊ ಅಲ್ಲಿಗೆ ನಾವೆಲ್ಲ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಕಾಶಿಗೆ ಹೋದ್ವಿ. ಅದು ಕಾಶಿಯಲ್ಲಿ ಏನೆಲ್ಲ ಆಯಿತು, ಹೇಗಿತ್ತು ಅಂತ ಮತ್ತೊಮ್ಮೆ ನಾನು ಹೇಳ್ತೀನಿ. ಯಾಕೆಂದರೆ ಜಸ್ಟ್ ಇವಾಗ ಪ್ರಯಾಗ್ರಾಜ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದಾದಮೇಲೆ ನಾನು ರಾಮ ಮಂದಿರ ಹೋದ್ವಿ. ಅಲ್ಲಿಂದ ನಾವು ಪ್ರಯಾಗ್ರಾಜಿಗೆ ಹೋದ್ವಿ. ಯಪ್ಪ, ನಾನು ಲೈವಲ್ಲಿ ಕೂಡ ಅಲ್ಲಿಂದ ಲೈವ್ ಕೂಡ ಮಾಡಿದ್ದೀನಿ. ಫಸ್ಟು ಸ್ಟಾರ್ಟಿಂಗಿಗೆ ಹೋದಾಗ ಹೇಳ್ತೀನಿ, ಯಾರೂ ಜನನೇ ಇರಲಿಲ್ಲ. ಅಂದರೆ ಇದ್ರು ಬೆರಳೆಣಿಕೆ ಎಷ್ಟು ನಾವು ಎಣಿಸ್ಬೋದಿತ್ತು, ಇಲ್ಲೊಂದು ಹತ್ತು ಇಪ್ಪತ್ತು ಅನ್ನೋ ಥರ. ಸೊ ಸಖತ್ ಖುಷಿಯಾಗಿ ಹೋಗ್ಬಿಡ್ತು. ಅಂದರೆ ರೀಚ್ ಆಗಿದ್ದೆ ನಾನು ಒಂದು ಒಂಬತ್ತುವರೆ ಹತ್ತು ಗಂಟೆಗೆ. ಸಖತ್ ಖುಷಿ ಆಗ್ಬಿಡ್ತು. ಆ ನಾನು ಎಂಜಾಯ್ ಮಾಡ್ಬೋದು ಆರಾಮ್ಸೆ, ಏನೆಲ್ಲ ನೋಡ್ಕೋಬೇಕು ಅದೆಲ್ಲ ನೋಡ್ಕೊಂಡ್ ಬರ್ಬೋದು ಅಂತ ತುಂಬಾ ಸಿಕ್ಕಾಪಟ್ಟೆ ಒಂಥರ ಜೋಶು. ಎಲ್ ಯಾರಿಗೆ ಇಲ್ದಿರೋ ಜೋಶ್ ನನಗೆ ಆಯ್ತಾ. ಅವರೆಲ್ಲ ಸುಸ್ತಾಗ್ಬಿಟ್ಟಿದ್ರು, ಬಟ್ ನನ್ಗೇನೋ ಒಂಥರ ಖುಷಿ. ಸೊ ಸೆಕ್ಟರ್ಸ್ ಮಾಡಿದ್ರಲ್ವಾ, ಅಂದ್ರೆ ಕೃತಕವಾಗಿ ಕೆಲವೊಂದು ಸೇತುವೆಗಳನ್ನ ನಿರ್ಮಾಣ ಮಾಡಿದ್ರು. ಈಗಾಗಲೇ ಅದೆಷ್ಟೋ ಜನರಿಗೆ ಗೊತ್ತಿದೆ. ಹಾಗೆ ನಾನು ಲೈವ್ ಅಲ್ಲಿ ಕೂಡ ಕೆಲವೊಬ್ರಿಗೆ ತೋರಿಸಿದ್ದೀನಿ ಅದನ್ನ. ಆ ಸೊ ಹೋಗಿ ನೋಡ್ಕೊಂಡ್ ಬರ್ಬೋದು ಲೈನ್ನ. ಸೊ ಆ ಥರ ಎಲ್ಲ ಇದ್ದಾಗ ಚೆನ್ನಾಗಿ ಎಂಜಾಯ್ ಮಾಡಿದೆ, ಖುಷಿ ಆಯಿತು. ಹೋಗಿ ನೋಡ್ಕೊಂಬರೋಣ ಯಾವ ಥರ ಏನು ಅಂತ. ಚೆನ್ನಾಗಿತ್ತು. ಅಲ್ಲಿರೋ ಪೊಲೀಸರಿಗೆಲ್ಲ ಕೇಳಿದ್ವಿ, ಅವ್ರು ಈ ಥರ ಹೋಗ್ಬೇಕು ಅಂತ. ಆದರೆ ನಮ್ಗಿರೋದೇನೋ ತ್ರಿ ನಾವು ಹೋಗಿರೋದು ನೈಟ್ ಹತ್ತುವರೆಗೆ, ಬಟ್ ನಮಗೆ ಬೆಳಗಿನ ಜಾವ ಸುಮಾರು ಒಂದು ಬ್ರಾಹ್ಮಿ ಮುಹೂರ್ತಕ್ಕೆ ಸ್ನಾನ ಮಾಡ್ಬಿಡೋಣ ಅನ್ನೋದೊಂದು ಬಂದ್ಬಿಡ್ತು ತಲೆಯಲ್ಲಿ. ಈವನ್ ಅಂದ್ರೆ ಕಾಮನ್ ಆಗಿ ಸಾಯಂಕಾಲ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ ಕೆಲವೊಬ್ರು, ಹಾಗಾಗಿ ಬೆಳಗಿನ ಜಾವ ಸ್ನಾನ ಮಾಡೋಣ ಅಂತ ಥಾಟ್ ಬಂದಿರೋದು. ಸೊ ಹೋದ್ವಿ. ಬಟ್ ಅಲ್ಲಿ ಪೊಲೀಸರಿಗೆ ಕೇಳಿದ್ರೆ ಮಾತ್ರನೇ ಅನ್ಕೋತೀನಿ ಸ್ವಲ್ಪ ಏನಂತೀವಿ ರೆಸ್ಟ್ ಸಿಗತ್ತೆ ಅಥವಾ ಬಾಡಿನ ಜಾಸ್ತಿ ಓಡಾಡ್ಸೋದು ಅಥವಾ ಜಾಸ್ತಿ ಓಡಾಡೋದು ಕಡಿಮೆ ಆಗೋದು ಪೊಲೀಸರಿಗೆ ಕೇಳಿದ್ರೆ ಮಾತ್ರ ಅನ್ಕೋತೀನಿ. ಅಲ್ಲಿ ಇರೋ ಯಾವ್ದಾದ್ರು ಒಂದು ಅಂಗಡಿ ಅಂಗಡಿಯಲ್ಲಿ ಏನಾದ್ರು ನೀವು ಕೇಳ್ತೀವಿ ಅಥವಾ ಅಲ್ಲಿರೋ ಯಾವ್ದಾದ್ರು ಆಟೋದವರಿಗೆ ಅಥವಾ ಯಾರಿಗೋ ಒಬ್ರು ಕೇಳ್ತೀವಿ ಅಂತಂದ್ರೆ ಅದು ತುಂಬಾ ಕಷ್ಟ. ನನ್ನ ಅನುಭವ ಇದು ಪರ್ಸ್ನಲಿ. ಯಾಕೆ ಅಂತಂದ್ರೆ ಇವಾಗ ನಾನು ಪ್ರೆಸೆಂಟ್ ಇವಾಗ ಈ ಏರಿಯಾದಲ್ಲಿ ನಾನು ಇರ್ತೀನಿ, ಇಲ್ಲೇ ಇರ್ತೀನಿ. ಸೊ ನಾನು ಇಲ್ಲಿಂದ ಒಂದ್ ಮೂರು ಕಿಲೋಮೀಟರ್ ಆಚೆ ನಡ್ಕೊಂಡು ಹೋಗ್ತೀನಿ. ಸೊ ಅಲ್ಲಿಗೆ ಹೋಗಿ ನಾನು ಅಂಗಡಿಯವ್ರ ಹತ್ರ ಯಾರಾದ್ರೂ ಕೇಳಿದ್ರೆ, ಇಲ್ಲ ನೀವ್ ಎಲ್ಲಿಂದ ಬಂದ್ರು ಅಲ್ಲೇ ತ್ರಿವೇಣಿ ಸಂಗಮ ಆಗತ್ತೆ, ಅಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಸೊ ಹೋಗೋ ಹೊತ್ತಿಗೆ ಅಲ್ಲಿ ಗೇಟ್ ಹಾಕಿರ್ತಾರೆ, ಬ್ಯಾರಿಕೇಡ್ ಹಾಕಿರ್ತಾರೆ ಪೊಲೀಸರು. ಸೊ ಹೋಗಕ್ಕಾಗಲ್ಲ, ನೀವು ತಿರ್ಗಾ ಹಂಗೆ ಸುತ್ತಾಕಿ ಬನ್ನಿ ಅಂತ ಹೇಳ್ತಾರೆ. ಸೊ ಆ ತರ ಮಾಡಿ ಮಾಡಿ ಕಡಿಮೆ ಅಂದ್ರು ನಾವು ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ಗಿಂತ ಜಾಸ್ತಿನೇ ನಡೆದಿದ್ದೀವಿ ಅಂತ ನಾನು ಅನ್ಕೋತೀನಿ. ಯಾಕೆಂದ್ರೆ ರಾತ್ರಿ ಹತ್ತುವರೆಗೆ ನಾವೇನು ಸ್ವಲ್ಪ ಲೈಟಾಗಿ ರೊಟ್ಟಿ ಚಪಾತಿ ಏನ್ ತಗೊಂಡ್ ಹೋಗಿದ್ವು ಅದಷ್ಟು ತಿಂದ್ವಿ. ಅದಾದ್ಮೇಲೆ ಪೂರ್ತಿ ಓಡಾಟನೇ. ಎಲ್ಲಿವರೆಗೂ ಓಡಾಟ ಅಂದ್ರೆ ಎರಡೂವರೆ ಮೂರು ಗಂಟೆವರೆಗೂ ನಾವು ಓಡಾಡ್ತಾನೆ ಇದೀವಿ, ಎಲ್ಲೂ ಕೂತಿಲ್ಲ ಒಂದ್ ನಿಮಿಷ ಓಡಾಡ್ತಾನೆ. ಅಷ್ಟು ಓಡಾಡಿದೀವಿ ಅಂದ್ರೆ ಲೆಕ್ಕ ಹಾಕಿ, ಅದು ನದಿ ದಂಡೆ ಸುತ್ತಾನೆ ಅಷ್ಟೆಲ್ಲ ಸುತ್ತಿಸ್ಬಿಡ್ತಾರೆ. ಸೊ ಪೊಲೀಸರಿಗೆ ಕೇಳಿದ್ವಿ, ಕೊನೆಯದಾಗಿ ಅವರು ತ್ರಿವೇಣಿ ಸಂಗಮ ಇದೆ ಅಂತ ಹೇಳಿದ್ರು. ಅಲ್ಲಿ ಹೋಗ್ತೀವಿ, ಇನ್ನೇನು ಮೂರ್ ಗಂಟೆ ಆಯ್ತು, ಬ್ರಾಹ್ಮಿ ಮುಹೂರ್ತ ಸ್ನಾನ ಮಾಡ್ಬೇಕು ಅಂತ ನಾವೇನೆಲ್ಲ ಲಗೇಜ್ ಇಟ್ಕೊಂಡು ಬಂದಿದ್ವೋ ಅನ್ನೋದು ಅನ್ನ ಲಗೇಜ್ನ ಇಟ್ಕೊಂಡು ನಾವಿನ್ನೇನು ಸ್ನಾನ ಮಾಡ್ಬೇಕು, ಇಳಿಬೇಕು ನೀರಿಗೆ ಅನ್ನೋಷ್ಟೊತ್ತಿಗೆ ಗೊತ್ತಿಲ್ಲ ಎಲ್ಲಿದ್ರು ಆ ಜನ ಎಲ್ಲ ಅಂತ. ಒಂದೇ ಸಲ ಹಿಂಡು ಬಂದ್ಬಿಟ್ಟಿದ್ದಾರೆ ಅಂತಂದ್ರೆ ಹಿಂಗೆ ಅವ್ರು ಒಬ್ರ ಕೈನ ಒಬ್ರು ಅಂದ್ರೆ ಇವನ್ ಹಗ್ಗ ಎಲ್ಲ ತಗೊಂಡ್ಬಂದು ಅವ್ರು ಬಿಡ್ತಾ ಇರ್ಲಿಲ್ಲ ಹಗ್ಗನ. ಒಂದು ನೂರು ನೂರ ಐವತ್ತು ಜನ ಹಗ್ಗನ ಗಟ್ಟಿ ಹಿಡ್ಕೊಂಡು ಸರಪಳಿ ಅವರು ಅಂದ್ರೆ ಉದ್ದಕ್ಕೆ ಹಿಡ್ಕೊಂಡೇ ಹೋಗೋರು. ಅಲ್ಲಿ ನಾನ್ ಈ ಕಡೆಯಿಂದ ಆ ಕಡೆ ಹೋಗ್ಬೇಕು ಅಂದ್ರೆ ಅಥವಾ ಯಾರು ಈ ಕಡೆ ಹೋಗ್ಬೇಕು ಅಂದ್ರೆ ಆಗಲ್ಲ, ನಮ್ಮನ್ನೇ ದೂರ ಮಾಡ್ತಾರೆ ವಿನಃ ಅವ್ರು ಬೇರೆ ಆಗಲ್ಲ. Because ಈ ಕೆಳಗಡೆ ಹೋಗ್ಬೇಕು ಅಂದ್ರೆ ಹೋಗಕ್ ಕೊಡಲ್ಲ, ಹಗ್ಗ ಬಗ್ಸಿದ್ರೆ ದಾಟಿ ಹೋಗ್ತೀವಿ ಅಂದ್ರೆ ಹೋಗಕ್ ಕೊಡಲ್ಲ. ಅವ್ರು ಹೋಗೋವರೆಗೂ ನಮ್ ಜನ ಅಲ್ಲೆಲ್ಲ ಹೋಗಿರ್ತಾರೆ. ಸೊ ಕಳ್ಕೊಂಡ್ಬಿಡೋದು ಜಾಸ್ತಿ ಆಗ್ಬಿಡ್ತು ಆ ಟೈಮಲ್ಲಿ. ಸೊ ಸಡನ್ ಆಗಿ ಫುಲ್ ರಶ್ ಆಗ್ಬಿಟ್ಟು ನನ್ಗೆ ಕಾಲಿಡಕ್ಕೆಲ್ಲ ಜಾಗ ಆಗ್ಲಿಲ್ಲ. ಬಟ್ ಯಾರೋ ಒಬ್ರು ಅವ್ರ ಮಿಸಸ್ನ ಕರ್ಕೊಂಡು ಅದೇ ತರ ಎಳ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಕೈ ಸಡನ್ ಆಗಿ ನನ್ ಮೂಗಿಗೆ ಬಡ್ದು ರಕ್ತ ಬಂದ್ಬಿಡ್ತು ಮೂಗಿಂದ. ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಅವ್ರ ಕೈ ಜಸ್ಟ್ ತೆಗಿಬೇಕು ಅನ್ನೋಷ್ಟೊತ್ತಿಗೆ ನನ್ನ ಮೂಗುತಿನ ಎಳ್ಕೊಂಡು ಹೋಗಿ ಇನ್ನೂ ಸ್ವಲ್ಪ ನೋವು ಮಾಡ್ಬಿಟ್ರು ನನ್ಗೆ. ಕೂಗ್ಬಿಟ್ರು, ಬಟ್ ಕೂಗಿದ್ರು ನೋಡೋರು ಯಾರು ಇರ್ಲಿಲ್ಲ. ಅದೊಂಥರ ನೋವು. ಆದ್ರೆ ಇನ್ನೇನು ಬೆಳಕಾಗ್ಲಿ, ಸ್ವಲ್ಪ ಮುಖ ಕಾಣೋ ತರ ಆಗ್ಲಿ, ಯಾಕಂದ್ರೆ ನಾವು ನಮ್ ಜನ ಇಂತಲ್ಲಿ ನಿಂತಿದ್ದಾರೆ ಅನ್ನೋದಾದ್ರು ಗೊತ್ತಾಗ್ಲಿ ಅನ್ನೋ ಒಂದು ಒಂದು ಇದಕ್ಕೋಸ್ಕರ ನಾನೇನ್ ಮಾಡ್ದೆ, ಆ ಆರು ಗಂಟೆ ಆಗ್ಲಿ ಸ್ವಲ್ಪ ಹಿಂದೆ ನಿಂತ್ಕೊಳ್ಳೋಣ ಅಂತ ಗುಂಪನ್ನ ದಾಟಿ ಒಂದ್ ಇನ್ನೂ ಒಂದ್ ಎರಡು ಕಿಲೋಮೀಟರ್ ದೂರ ಬಂದ್ವಿ. ಸಂಗಮಕ್ಕೆ ಸ್ನಾನಕ್ಕೆ ಹೋಗ್ಲಿಲ್ಲ, ಬಂದ್ವಿ. ಅದಾದ್ಮೇಲೆ ಸ್ವಲ್ಪ ಮುಖ ಕಾಣಿಸ್ತು, ಜನ ಸ್ವಲ್ಪ ಕ್ಲಿಯರ್ ಆಯ್ತು ಅಂದಾಗ ಒಬ್ಬೊಬ್ರೆ ಸ್ನಾನಕ್ಕೆ ಹೋದ್ವಿ. ಸ್ನಾನಕ್ಕೆ ಹೋದಾಗ್ಲೇ ಗೊತ್ತಾಗಿದ್ದು
ನದಿ ನದಿ ಇರತ್ತ.
ಅಲ್ಲಿನ ನೀರು, ಅಲ್ಲಿನ ಒಂದು ವಾತಾವರಣ, ಅಲ್ಲಿ ಯಾವ ತರ ಮಾಡಿದ್ದಾರೆ ನಮ್ ಜನಗಳು ಅಂತ.
ಸೇತುವೆಗೆ ಅನ್ನತಾರ ಅವ್ರ. ಸೇತುವೆಗೆ ಶಕ್ತಿ ಅಂತ ಹೇಳಾತಾರ. ಅಂದ್ರೆ ಏನಂತೀವದ ಇದನ್ ಕಟ್ಟಿದ್ದ.
ಸೊ ಮತ್ತೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ ನೆಕ್ಸ್ಟ್ ಪಾರ್ಟಲ್ಲಿ. ನೆಕ್ಸ್ಟ್ ಏನೆಲ್ಲ ಆಯ್ತು ನದಿಯಲ್ಲಿ ಅಂತ ಅನ್ನೋದನ್ನ ನೆಕ್ಸ್ಟ್ ಪಾರ್ಟಲ್ಲಿ ತಿಳಿಸ್ತೀನಿ.
ನೀವು ಮೇಲ್ಗಡೆ ಹಿಂಗ್ ಮಾಡಿ ಚೆನ್ನಾಗ್ ಬರತ್ತೆ. ನಂಗೆ ಮೇಲ್ಗಡೆ ಬಿಡಿ.
ಸೊ ಅನ್ಕೋತೀನಿ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು.
ಹಿಂಗಂದ್ ಮಾಡಿ.
ಇನ್ನು ಎರಡನೇ ಪಾರ್ಟ್ಗೋಸ್ಕರ ನೀವೆಲ್ಲರೂ ಕಾಯ್ತಾ ಇದ್ದೀರಾ ಅಂತ. ಸೊ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.